Hi friends, welcome to my channel. Friends, ಇದನ್ನು ನಾವು ಜಯಚಾಮರಾಜೇಂದ್ರ ಮೃಗಾಲಯ ನೋಡೋಣ, ಮೈಸೂರು ಝೂನ. ನೋಡಿ, ಇದು ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ಒಳಗಡೆ ತುಂಬ ಜನರ ಕ್ಲೌಡ್ ಬೇರೆ, ತುಂಬ ಜನ ಇದೆ ನೋಡಿ. ಇದನ್ನು ಎಷ್ಟು ಚೆನ್ನಾಗಿ ಚೀತನ ಮಾಡಿಟ್ಟಿದ್ದಾರೆ ನೋಡಿ. ತುಂಬ ಜನ ಅಂದರೆ ಕಾಲಿಡೋಕ್ಕಾಗ್ತಿಲ್ಲ, ಅಷ್ಟು ರಶ್ ಇದೆ. ಜನಗಳೆಲ್ಲವ ತುಂಬ. ಈಗ ಸಮ್ಮರ್ ಬೇರೆ ಅಲ್ವಾ ಮಕ್ಕಳಿಗೆಲ್ಲ, ಹಾಗಾಗಿ ಹೆವಿ ರಶ್ಶು. ಎಲ್ಲಿ ನೋಡಿದ್ರು ಜನವೂ ಜನ. ನೋಡಿ, ಹೋಗೋಣ ಫಸ್ಟ್ ಈಗ ಮುಂದ್ಗಡೆಯಿಂದ ಝೂನಿಂದ. ಇಲ್ಲಿ ಪೀಕಾಕ್ ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ನೋಡಿ. ಇವೆಲ್ಲವ ಗಿಳಿ ಮರಿಗಳೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಸಣ್ಣ ಸಣ್ಣದು ಪ್ಯಾರೆಟ್ ಇರುತ್ತಲ್ಲ, ಅದು ಗುಬ್ಬಚ್ಚಿ ಥರದ್ದು. ಇದು ಗಿಳಿ ಮರಿ ಎಲ್ಲ ಗುಬ್ಬಚ್ಚಿ ಥರ, ಸಣ್ಣ ಗುಬ್ಬಚ್ಚಿ, ಸಣ್ಣ ಗಿಳಿ ಮರಿಗಳು ನೋಡಿ. ಇದೆಲ್ಲ ಎಲ್ಲ ಪಿಕಾಕುಗಳಿದೆಯೇ ನೋಡಿ. ವೈಟ್ ಪಿಕಾಕ್ ಇದು ತುಂಬ ಪ್ರಸಿದ್ಧಿಯಾಗಿದೆ. ಇದು ಮೈಸೂರು ಝೂ. ತುಂಬ ಜನ ಪ್ರತಿದಿನ ಸಾವಿರಾರು ಜನ ಇಲ್ಲಿಗೆ ವಿಸಿಟ್ ಕೊಡ್ತಾರೆ ನೋಡಿ. ಇದು ಕೊಕ್ಕರೆ, ತುಂಬ ವೈಟ್ ಕೊಕ್ಕರೆ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ನೋಡಿದ್ರೆ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಪ್ಯಾರೆಟ್ಗಳು ಇದೆಲ್ಲವ, ಗಿಳಿಗಳು ನೋಡಿ. ಇದುವೇ ಪಿಕಾಕು ಮರಿ, ಇದು ನವಿಲು ಮರಿ, ಹೆಣ್ಣು ನವಿಲು. ಇವೆಲ್ಲ ಪಿಕಾಕುಗಳೇ. ಇದು ಬಕ ಪಕ್ಷಿ. ಇವೆಲ್ಲ ನೋಡಿ, ಇವೆಲ್ಲ ಕೋಳಿಗಳು, ಕಾಡು ಕೋಳಿಗಳು. ಕಲೀಜು ಪೇಸೆಂಟ್ ಅಂತ ಕಾಡು ಕೋಳಿ ಇವೆಲ್ಲ. ಸಿಲ್ವರ್ ಪೇಸೆಂಟ್ ಅಂತ ಇವು. ಇದು ಈಗಲ್ಲು, ರಣಹದ್ದುಗಳು ನೋಡಿ. ಇವೆಲ್ಲ ಕೋಳಿನೇ, ಕಾಡು ಕೋಳಿ. ತುಂಬ ಬ್ಯೂಟಿಫುಲ್ ಆಗಿದೆ. ಹೋಗಿ ಮಕ್ಕಳು ಕರ್ಕೊಂಡೋಗಿ ನೋಡಿ. ರೆಡ್ ಪ್ಯಾರೆಟ್ ಇದು, ಗೋಲ್ಡನ್ ಪ್ಯಾರೆಟ್ ಅಂತ. ಅದರಲ್ಲೇ ಬೇರೆ ಬೇರೆ ವಿಧಗಳಿದೆಯಲ್ಲ ಅದು. ಇದು ಪಿಕಾಕ್ ವೈಟ್ ಇದು ನೋಡಿ. ಇದು ಗ್ರೀನ್ ಪ್ಯಾರೆಟು, ಕೆಂಪು ಬಣ್ಣದ ಇದು ಪ್ಯಾರೆಟು, ಕೆಂಪು ಗಿಳಿ. ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ಇನ್ನೂ ನೋಡಬೇಕು ನೋಡ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಬಕ ಪಕ್ಷಿನೇ. ಫಸ್ಟು ಸಿಗೋದೇ ನಮಗೆ ಬಕ ಪಕ್ಷಿಗಳು ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿಂದ ಓಡಾಡ್ತಿದೆ ಚಿಕ್ಕ ಕೋತಿ. ಇದು ಚೀತಾಗಳು, ಈಗ ಮಾಂಸಾಹಾರಿ ಪ್ರಾಣಿಗಳು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ ಎರಡು ಚೀತಾಗಳು ಎರಡು ವಿಂಡೋದಲ್ಲೂ ಮಲಗಿದ್ದಾವೆ. ಎರಡು ವಿಂಡೋದಲ್ಲೂ ಎರಡು ಚೀತಾಗಳು ಮಲಗಿದ್ದಾವೆ. ಇದು ಹುಲಿ, ಇದು ಬೆಂಗಾಲ್ ಇದು ಟೈಗರ್, ಇದು ಬೆಂಗಾಲು ಟೈಗರ್ಸ್ ಅಂತ. ಎಲ್ಲ ಬಿಸಿಲಿಗೆ ನೆರಳು ಹುಡುಕ್ತಾ ಇದ್ದಾವೆ. ಊಟದ ಟೈಮ್ ಅಲ್ವಾ, ಹಾಗಾಗಿ ಆಹಾರ ಕೊಡ್ತಾರೆ ಅಂತ ಎಲ್ಲ ಬಂದು ನೋಡ್ತಾ ಇದ್ದಾವೆ. ಈಗ ಬಿಸಿಲು ಬಂದು ಕಾಯಕ್ಕೆ ಬಂದು ಕೂತಿದೆ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ನೋಡ್ತಾಯಿದ್ರೆ ಹಾಗೆ ನೋಡಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಪ್ರಾಣಿಗಳು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಬಟ್ ಭಯ ಆಗುತ್ತೆ. ಮಕ್ಕಳೆಲ್ಲ ತುಂಬ ಹುಷಾರಾಗಿ ನೋಡ್ಕೋಬೇಕು. ಎಲ್ಲೋ ಕಂಬಿ ಹತ್ರ ಹೋಗಿ ಮಕ್ಕಳೆಲ್ಲ ಹೋದ್ರೆ ಆಮೇಲೆ ಚೇಷ್ಟೆ ಮಾಡಿದ್ರೆ ಆಮೇಲೆ ಮಕ್ಕಳಿಗೆಲ್ಲ ತೊಂದರೆ ಆಗ್ಬಿಡುತ್ತೆ. ಹಾಗಾಗಿ ಮಕ್ಕಳೆಲ್ಲ ದೂರನೇ ಇಟ್ಕೋಬೇಕು, ಕರ್ಕೋಬೇಕು. ಇದು ಒಂದು ಕಡೆ ಕೂರಂಥ ಪ್ರಾಣಿ, ಕೆಲವೊಂದು ಸಲ ಕೂರ್ತವೆ, ಕೆಲವೊಂದು ಸಲ ಊಟದ ಟೈಮ್ ಹಸಿವಾದಾಗ ಆ ಕಡೆ ಈ ಕಡೆ ಅವರು ಅದ್ರ ಪಾಡಿಗೆ ಅವು ಓಡಾಡ್ತಿರ್ತವೆ. ಎಲ್ಲ ಗೇಜ್ಗಳು ಹಾಕಿದ್ದಾರೆ. ಈ ಕಬ್ಬಿಣದ ತಂತಿಗಳಿದೆಯಲ್ಲ, ಅದು ಪ್ರತಿಯೊಂದು ಇದಕ್ಕೂ ಒಂಚೂರು ಹೊರಗಡೆ ಬರ್ದಂಗೆ ಎಲ್ಲ ಕಡೆಯೂ ಅದನ್ನು ಫುಲ್ಲು ಕವರ್ ಮಾಡಿರ್ತಾರೆ. ಇದು ಲಯನ್ ಮಲಗಿದೆ ನೋಡಿ, ಗಂಡು ಲಯನು. ಇದು ಕಿಂಗ್ ಟೈಲ್ಸ್ ಅಂತ ಲೆಮೂರು ಕೋತಿ ಇದೆಯಲ್ಲ, ಅದರದ ಒಂದು ಪ್ರಭೇದ ಇದು. ಇದು ಕೂಡ ಜನಗಳು ಕೈ ಇದು ಮಾಡಿದ್ರೆ ಅಲ್ಲಿಗೆ ಬಂದು ನೆಗೀತದೆ. ಇಲ್ಲಿಗ ಚಿಂಪಾಂಜಿಗಳು ಇರೋದಂಥದ್ದು. ಒಂದೇ ಒಂದು ಚಿಂಪಾಂಜಿ ಇದೆ ದೊಡ್ಡದು, ಒಂದು ಕಡೆ ಅದು ಮಲಗಿತ್ತು. ಅದು ತುಂಬ ಜನ ಕ್ಲೌಡನ್ನು ಹೇಳಿದ್ನಲ್ಲ. ಈಗ ಈ ಥರ ವೆಹಿಕಲು ಇದೆ, ನೀವು ಆಗಲ್ಲ ನಡೆಯೋಕ್ಕಾಗಲ್ಲ ಅಂದವರು ಈ ಥರ ಅದರಲ್ಲಿ ಹೋಗ್ಬೋದು. ನೋಡಿ ಇದು ಗ್ಯಾಸು, ಇದರಲ್ಲಿ ಈ ಇದಿದೆಯಲ್ಲ ಕೋತಿಗಳು, ಅದರ ವಾನರು, ಅದರಲ್ಲಿ ನಾವು ಅದಕ್ಕೆ ಸೇರಿದ ಪ್ರಭೇದಕ್ಕೆ ಸೇರಿದವ್ರು ಅಂತಲೇ ಒಂದಿದು. ನೋಡಿ ಇದು ಇವೆಲ್ಲ ಚಿಂಪಾಂಜಿಗಳು ಇರ್ತಾವಲ್ಲ, ಅದು ಸಿಂಗ್ಲಿಕ ಇವು. ಇಲ್ಲೆಲ್ಲ ಇವೆಲ್ಲ ಚಿಂಪಾಂಜಿನೇ ಮಲಗಿರೋದು, ಮಲಗಿತ್ತಲ್ಲ ಅದು. ಇದು ಒಂದೇ ಮಲಗಿದೆ ಸುಮ್ಮನೆ, ಬಿಸಿಲಲ್ವ ಅದಕ್ಕೆ ಬಿಸಿಲು ಜಳ ಅಂತ ಒಂದೇ ಮಲಗಿದೆ. ಇದು ಗೋಡೆಯಲ್ಲಿ ಒಂದು ಇದಿತ್ತು ಸತಾಪತಿ ಅಂತ. ನೋಡಿ ಗೋರಿಲ್ಲ ಸುಮ್ಮನೆ ಒಂದೇ ಮಲಗಿದೆ. ನೋಡಿ ಇವೆಲ್ಲ ಕೋತಿ ಇದೆಲ್ಲ ಮಂಕಿಗಳು, ಅದು ಪ್ರಭೇದಗಳು ಇವು.
ನೋಡಿ ಎಲ್ಲ ಇವು ಗೆಂಡಮೃಗಗಳು, ಆಫ್ರಿಕನ್ ಹಂಟಿಂಗ್ ಚೀತಾಗಳು ಇದು ಇವಾಗ ಬರುತ್ತೆ ನೋಡಿ. ಬರೀ ಫುಲ್ ಅದು ಮಲಗಿದೆ ಈಗೆಲ್ಲ ನೋಡಿ, ಎಲ್ಲ ನೆರಳಲ್ಲಿ ಮಲಗಿದೆ. ಎರಡು ಇದ್ದಾವೆ ಅಲ್ಲೇ, ನೆರಳು ಕಾಣ್ತಿಲ್ಲ ಅಷ್ಟೇ ಸ್ವಲ್ಪ. ಅವು ಒಂದೊಂದು ಹುಟ್ಟಿದಾವಲ್ಲ, ಲಾಸ್ಯ ಮತ್ತು ಕ್ರಾಂತಿ ಅವೆಲ್ಲ ಅದ್ರದ್ದು ನೋಡಿ. ಇವಾಗ ಎಲ್ಲ ಡಾಂಕಿಗಳು ಇದು ನೋಡಿ, ಇವೆಲ್ಲ ಕೃಷ್ಣ ಇದು ಬರುತ್ತಲ್ಲ ಜಿಂಕೆ, ಕೃಷ್ಣ ಮೃಗ ಅಂತ ಅವು. ಅದು ಇದು ಇದು ತೋಳ, ಅದು ನರಿ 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 ಇದು. ಇದು ಕೃಷ್ಣ ಮೃಗ, ಮೊದಲು ತೋರಿಸಿದ್ದು ತೋಳ. ಎಲ್ಲ ಕೃಷ್ಣ ಮೃಗಗಳು ನೋಡಿ, ಎಲ್ಲ ಒಟ್ಟಿಗೆ ಒಂದು ಕಡೆ ಬಿಸಿಲು ಕಾಯ್ದೆ ಅದೆಲ್ಲ ಗುಂಪಲ್ಲಿರ್ತವೆ ಯಾವಾಗಲೂ ಇವು. ತುಂಬ ಜನ ತುಂಬ ನೋಡಿ ಎಲ್ಲ ಒಟ್ಟೊಟ್ಟಿಗೆ ಇದ್ದಾವೆ. ನೋಡೋಕ್ಕೆ ಕಣಿಗೆ ಒಂಥರ ಹಬ್ಬ. ಮಕ್ಕಳು ಕರ್ಕೊಂಡು ನೀವು ಕೂಡ ಒಂದ್ಸಲ ಮೈಸೂರು ಝೂಗೆ ಬಂದು ನೋಡಿ, ಅಷ್ಟು ಚೆನ್ನಾಗಿದೆ. ಎಲ್ಲ ಪ್ರಾಣಿಗಳನ್ನು ಕೂಡ ಒಂದೇ ಕಡೆ ನೋಡ್ಬೋದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ. ಇವೆಲ್ಲ ಎಲಿಫೆಂಟ್ಗಳಿವು ಎಲ್ಲ, ಅವಕ್ಕೂ ಎಲ್ಲ ಏಸಾಗಿದೆ ಎಲ್ಲ ನೋಡಿ. ಎಲ್ಲ ಮೇಯಿಗೂ ಆಹಾರ ಕೊಡೋಕೆ ಬರ್ತಿದ್ರೆಲ್ಲ ಸೊಪ್ಪನ್ನ ಆನೆಗಳಿಗೆ. ಅದಕ್ಕೆ ಈಗ ಇವೆಲ್ಲ ಕಾಡೆಮ್ಮೆಗಳು, ಇವೆಲ್ಲ ಕಾಡೆಮ್ಮೆಗಳು ಒಂದು ಕಡೆ ಎಲ್ಲ ಬಿಸಿಲಲ್ವಾಗ ಮಲಗಿದ್ದಾವೆ. ಇದು ಕರಡಿ, ಕರಡಿ ಒಂದೇ ಇರೋದು ಇಲ್ಲಿ, ಇನ್ನೊಂದು ಪಕ್ಕದಲ್ಲಿ ಆ ಕಡೆ. ಇವಾಗ ನೋಡಿ ಇಲ್ಲಿ ಎಲ್ಲನೂ ಈ ಥರ ಒಂದು ನೋಡಿ ಹುಲಿ ಎಲ್ಲನೂ ಇದು ಮಾಡಿದ್ದಾರೆ. ಒಂದು ಜಿಂಕೆ ಎಲ್ಲನೂ ಒಂದು ಒಳಗಡೆ ವಿಶ್ರಾಂತಿ ತೊಗೊಳಕ್ಕೆ ಅಂದ್ಬಿಟ್ಟು ಏನೋ ತಿನ್ನೋದು ಇರುತ್ತಲ್ಲ, ತಗೊಂಡೋಗಿ ಒಳಗಡೆ ತಿನ್ಬೋದು. ಇದು ಒಳಗಡೆ ಒಂದು ಸ್ಟೇಡಿಯಂ ಥರ ಮಾಡಿದ್ದಾರೆ. ಹಾಗಾಕಿದ್ದು ಹೆಬ್ಬಾಗಿಲು ಇದು ಅದಕ್ಕೆ. ನೋಡಿ ನಿಜವಾದ ಗೆಂಡಮೃಗಗಳು ಎಷ್ಟು ದಪ್ಪ ಇದೆ ಮತ್ತು ಶಕ್ತಿ ಬಲಶಾಲಿಗಳು ಇವು. ಒಂದಕ್ಕೊಂದು ಎಷ್ಟೋ ಸಲ ಗುದ್ದಾಡಿ ಹೊಡೆದಾಡಿ ಕೋಡಿರ್ತಲ್ಲ ಮುಂದೆ, ಅದನ್ನೇ ಕೂಡ ಇದು ನೋಡಿ. ಇದ್ರ ಪಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ಲು. ನೋಡಿದ್ರೆ ಏನೋ ಡಿಸೈನ್ ಮಾಡಿದ್ದಾರೆ ಆ ಥರನೇ ಇದೆ. ರಿಯಲಾಗಿ ತುಂಬ ಚೆನ್ನಾಗಿದೆ, ನೋಡ್ಬೇಕನ್ಸುತ್ತೆ. ಎರಡು ಗೆಂಡಮೃಗಗಳಿದೆ. ಇದು ಇನ್ನೊಂದು ಗೆಂಡಮೃಗ, ಇದು ತುಂಬ ಬಲಶಾಲಿ ಉಳಿವು ನೋಡಿ. ಇದಕ್ಕೆ ಕೊಂಬು ಸ್ವಲ್ಪ ಇದೆ, ಇನ್ನೊಂದಕ್ಕೆ ಕೊಂಬು ಮುರ್ಕೊಂಡಿದೆ, ಊನಾಗಿದೆ. ಅದಕ್ಕೆ ಅದೇ ಅವಕ್ಕೆ ಆಯುಧ.
ಇದು ಜಿರಾಫೆಗಳನ್ನ ಹಂಗೆ ಮಾಡಿ ಸ್ಟ್ಯಾಚು ಥರ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಜಿರಾಫೆ. ನೋಡ್ತಾ ಇದ್ರೆ ನಿಜ ಹಾಗೆ ನಿಜವಾಗೇ ಮಾಡಿದ್ದಾರೆ ನನಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಇವಾಗ ಇದು ಇಲ್ಲೂ ಕೃಷ್ಣ ಜಿಂಕೆ ಅಂದಲ್ಲ, ಕೃಷ್ಣ ಮೃಗ ಅಂದಿವಲ್ಲ, ಕೃಷ್ಣ ಮೃಗ ಅಂದರೂ ಕೂಡ ಅದು ಜಿಂಕೆ ಸಂಬಂಧಪಟ್ಟಿದ್ದ ಪ್ರಭೇದನೇ ಅದುವೇ. ಕಡವೆಗಳು ಈಗ ನೋಡಿ ಎಲ್ಲ ಒಟ್ಟೊಟ್ಟಿಗೆ ಕಡವೆಗಳೆಲ್ಲ ಒಂದು ಕಡೆ ಸೇರ್ಕೊಂಡಿದ್ದಾವೆ. ಇದು ಮಧ್ಯಾಹ್ನದ ತಲವೇ ಬಿಸಿಲು, ಹಾಗಾಗಿ ಎಲ್ಲ ಚಪ್ಪರದ ಕೆಳಗಡೆ ಬಂದು ಇದು ನೋಡಿ ಸ್ನೇಕ್ಗಳು, ಹಾವುಗಳು, ಎಲ್ಲ ವಿಧದ ಹಾವುಗಳು ಕೂಡ ಇದೆ. ಕೇರೆ ಹಾವು, ಕೊಳಕಮಂಡ್ಲ, ಹೆಬ್ಬಾವು, ಅನಕೊಂಡ ಮತ್ತು ನಾಗರಾವು, ಪ್ರತಿಯೊಂದು ಹಾವುಗಳು ಇದು ಕೂಡ ಇದೆ ಇಲ್ಲಿ. ಸ್ವಲ್ಪ ಇಲ್ಲಿ ಬೆಳಕು ಕಡಿಮೆ ಹಾಗಾಗಿ ನೋಡಿ ಹೆಬ್ಬಾವು ಇದು ನೋಡೋಕ್ಕೆ ಅದ್ರ ಮೇಲೆ ಪಟ್ಟೆಗಳು ನೋಡಿದ್ರೆ ಭಯಂಕರ ಆಗುತ್ತೆ ನೋಡಿ. ಎಲ್ಲ ಹೆಬ್ಬಾವುಗಳೆಲ್ಲ ಒಂದೊಂದು ಹಾಗೆ ಮಲಗಿದ್ದಾವೆ ನೋಡಿ. ಎಷ್ಟು ದಪ್ಪ ಇದೆ, ಭಯಂಕರ, ಒಬ್ಬ ಸೂಪರಾಗಿದೆ ನೋಡಿ. ಇದು ನಾಗರಾವು, ನಾಗರಾವು ಸೆಲೆ ಎಲ್ಲ ಪ್ರತಿಯೊಂದು ಹಾವು ಕೂಡ ಆಯಾಯ ಇದಕ್ಕೆ ಸೆಲೆ ಬಿಡುತ್ತೆ. ಅದು ಎಡೆ ಇದೆಯಲ್ಲ, ಅದ್ರದ್ದು ಚರ್ಮ ಇರುತ್ತಲ್ಲ, ಅದನ್ನು ಬಿಡುತ್ತೆ, ಪೊರೆ ಬೀಳುತ್ತೆ ಅಂತ ಹೇಳ್ತಾರೆ ಅದಕ್ಕೆ. ನೋಡಿ ಎಷ್ಟು ಉದ್ದ ಇದೆ ಇದು ನಾಗರಾವು. ಪೊರೆ ಬಿಟ್ಟಿದೆ ಪಕ್ಕದಲ್ಲೆಲ್ಲ, ಇದು ವೈಟ್ ವೈಟ್ ಇದೆಯಲ್ಲ ಅದೆಲ್ಲ ಪೊರೆ ಬಿಟ್ಟಿರೋದು. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಅನಿಮಲ್ಸ್ ಅಂದರೆ. ಕರ್ಕೊಂಡೋಗಿ ಅವ್ರಿಗೆ ಹೊರಗಡೆ ಏನೋ ತಿನ್ಸೋ ಬದಲು ಈ ಥರ ಕರ್ಕೊಂಡೋಗಿ ತಿನ್ನೋವೆಲ್ಲ ನೋಡಲಿ. ನೋಡಿ ಇದೆಲ್ಲವ ಮಣ್ಣು ಕೂಡ, ಮಣ್ಣಾವು, ಆಮೇಲೆ ಕೊಳಕು ಮಂಡಲ ಪ್ರತಿಯೊಂದು ಕೂಡ ಇದ್ದಾವೆ ನೋಡಿ. ಒಟ್ಟೊಟ್ಟಿಗೆ ಹೇಗಿದ್ದಾವೆ ನೋಡಿದ್ರೆ ಭಯಂಕರ. ಇದು ಕೂಡ ಹೆಬ್ಬಾವನೇ ನೋಡಿ. ಇದು ದೊಡ್ಡ ಹೆಬ್ಬಾವು, ಅದು ಹೋಗಿದೆ ಇವಾಗ ನೋಡಿ. ಇವಾಗ ಬ್ಲ್ಯಾಕ್ ಚೀತಾ, ಕಪ್ಪು ಚಿರತೆ ಇದು. ಇಲ್ಲಿ ನೋಡಿ, ಇದು ಚಿರತೆ ಆ ಕಡೆ ಈ ಕಡೆ ಎರಡು ನೋಡಿ. ಕ್ರೋಕಡೈಲ್ ಇದು ಹೇಗೆ ಮಲಗಿದೆ, ಚೆನ್ನಾಗಿ ತಿಂದ್ಬಿಟ್ಟು ಮಲಗಿಬಿಟ್ಟಿದೆ ಹಾಗೆ. ಇವೆಲ್ಲ ಕ್ರೋಕಡೈಲ್ಗಳು, ಮೊಸಳೆಗಳು. ಮಕ್ಕಳೆಲ್ಲ ದೂರ ಈಗೆಲ್ಲ ತುಂಬ ಇದೆ. ಇದು ಬರ್ಡ್ಸ್ಗಳು ಇವೆಲ್ಲ.
ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಎಲ್ಲ ಬಕ ಪಕ್ಷಿಗಳು ಇವೆಲ್ಲ. ನೋಡಿ, ಇದೆಲ್ಲ ಪ್ರತಿಯೊಂದು ಒಂದು ನೋಡಿ, ಇದು ಮೂತಿನ 24 ಒಳಗಡೆ ಸುತ್ತ ತಿರುಗಿಸುತ್ತೆ 90 ಡಿಗ್ರಿ. ನೋಡಿ, ಇವೆಲ್ಲ ಡಕ್ಕುಗಳು ಅಲ್ಲೇ ಒಳಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೀರಿಂದು. ನೋಡಿ, ಇವೆಲ್ಲ ಎಮ್ಮೆಗಳು, ಕಾಡೆಮ್ಮೆ, ಆಸ್ಟ್ರಿಚ್ ಇದು ಎಮ್ಮು ಪಕ್ಷಿ. ತುಂಬ ಫಾಸ್ಟಾಗಿ ಓಡುತ್ತೆ ಇವು. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you, thank you very much.